ಅತ್ತೆ, ಯಾಕತ್ತೆ ಬೆಳಗ್ಗೆ ಎದ್ದಾಗಿದ್ದ ಹಿಂಗೆ ಕೂತಿದ್ದೀರಾ? ಅಲ್ಲೆಲ್ಲ ಹುಡ್ಕೊಂಬಂದೆ, ಇಲ್ಲಿ ಬಂದು ಕೂತಿದ್ದೀರ ಅಂದ್ರತೆ. ರಾತ್ರೆಲ್ಲ ಯಾಕತ್ತೆ ಕನ್ವರ್ಸ್ತಿದ್ರಿ?
ಯಾಕೋ ಗೊತ್ತಿಲ್ಲ ಕಂತೈ, ನನ್ನ ಮಗ ಕರಿಯ ಭಾರಿ ನೆನಪಾಗ್ತಾನೆ. ಇಲ್ಲೇ ಎಲ್ಲನ ಬಂದವರೇನೋ ಅಂತ ಅನ್ಸ್ತದ ಕಣವ. ಯಾಕೋ ಮನ್ಸಿಗೆ ಭಾಳ ಸಂಕಟ ಆಯ್ತು. ರಾತ್ರಿ ಎಲ್ಲ ಅವ್ನು ಕರ್ದಂಗೆ ಆಯ್ತು ಕಣ್ತಾಯಿ ಈಚ್ ಕಡೆ ಎಲ್ಲ.
ಅಯ್ಯೋ ಸುಮ್ಕಿರತ್ತೆ, ಅವ್ರು ಯಾಕೆ ಬರ್ತಾರೆ ಇವಾಗ? ನಮ್ಮನ್ ಬಿಟ್ಟು ಅಲ್ಲೇ ಹೋಗಿ ಅವ್ರಿಗೆ ಹೊಸ ಹೊಸ ಆಯ್ತು. ಈಗ ಯಾಕಂತ ಕರೀತಾರೆ? ಬಿಡ್ರತೆ, ಹೋಗ್ಲಿ.
ಅಯ್ಯೋ, ಮಾರ್ನಮಿ ಹಬ್ಬದಾಗೆ ಇವನಾರ ಕಮ್ಮಿ ಮಾಡಿವೋ ಇವನು, ಅದಕ್ಕೆ ನೆನ್ಸ್ಕೊಂಡ್ ಬಂದವನ ಇವನು ಮುಂಡೆ ಮಗ. ಇಲ್ಲ ಕಂತಯಿ, ದಿಟ್ಟವಾಗ್ಲುವ ಈಚ್ ಕಡೆ ರಾತ್ರಿ ಭಾರಿ ಭಯ ಆಗತ್ ಕಣ್ತಾಯಿ. ಯಾ ಈಚ್ ಕಡೆಯಿಂದ ಯವ್ವ ಯವ್ವ ಅಂತ ಕರ್ದಂಗಾಯ್ತು ಕಣವ.
ಅತ್ತೆ ಸುಮ್ಕಿರಿ, ಅವರು ನಮ್ಮನ್ ಬಿಟ್ಟೆ ಹೋಗಿ ಅಯ್ಯೋ ಸೊಡ್ಸಾಯ್ತು. ತಿರ್ಗಾ ಯಾಕೆ ನೆನಪ್ತೀರ? ಸುಮ್ಮನೆ ಇರತ್ತೆ. ಅವ್ರು ಇದ್ದಿದ್ರೆ ನಮ್ಮ ಜೀವನ ಹಿಂಗಾಗದ? ಎಂತ ಚೆನ್ನಾಗಿರಿವಿ ಇನ್ನ. ಯಾವನೋ ಬಿಡ್ರತೆ, ಹೋಗ್ಲಿ ಅಂತ. ಅವ್ರು ಎಲ್ಲಿಂದ ಬರ್ತಾರೆ? ಯಾವನೋ ಅವ್ರ ಅತ್ತೆ ಅವ್ರ ಮನೆಗೆ ಬೇಕಾದ್ರೆ ನೆನ್ಸ್ಕೊಂಡ್ರೇನೋ, ಅದಕ್ಕೆ ಕನ್ಸ್ನಾಗ ಬಂದವ್ರೆ. ಬಿಡ್ರತೆ, ಹೋಗ್ಲಿ. ಎದೊಳಿ, ಕಾಪಿ ಕುಡೀರಿ. ಎದ್ದಾಗಿಂದ ಹಿಂಗೆ ಕೂತಿದ್ದೀರಾ.
ಅಯ್ಯೋ, ಯಾವ ಕಾಪಿ ಬೇಡ ಪಾಪಿ ಬೇಡ, ಹೋಗ್ತಾಯಿ. ಯಾಕೋ ನನ್ನ ಮಗ ಭಾರಿ ನೆನಪಾಯ್ತಾನೆ, ಇಲ್ಲೇ ಎಲ್ಲೋ ಓಡಾಡ್ದಂಗತೆ.
ಸುಮ್ಕಿರತ್ತೆ, ಹಿಂಗೆಲ್ಲ ಮಾತಾಡಿ ಯಾಕೆ ಎದುರಿಸ್ತಾ ಇದ್ದೀರಾ? ಹಾ, ಸುಮ್ಮನಿರತ್ತೆ. ಪಾಪ ಅವ್ರು ಯಾಕೆ ಬರ್ತಾರೆ ಇಲ್ಲಿಗೆ? ಅವರು ಸತ್ತು ಸ್ವರ್ಗದಾಗ ಅವ್ರ ಆಲಯ. ಸುಮ್ನಿರತ್ತೆ, ನಂಗೂ ಬೇಜಾರು ಮಾಡಬೇಡಿ.
ಹೋಲಿ ಬಿಡವ ಅತ್ತಗೆ. ಅಯ್ಯೋ, ಯಾರು ಕರ್ದಂಗಾಯ್ತೋ ಇವನು, ನನ್ನ ಮಗನೇ ಕರ್ದಂಗಾಯ್ತು ಗೊತ್ತಾ? ಅಯ್ಯೋ, ಬಿಡ್ತಾಯಿ, ಹೋಗ್ಲತ್ತಾಗೆ. ಆಯ್ತು, ಹೋಗು, ಟೀ ತಾತ. ನಿಮ್ಮ ಮಾವೆಲ್ಲ ಹೋದ್ರವ?
ಮಾವಿನ ಮನ್ಕಡೈತೆ ಕಣತೆ.
ನಿಮ್ಮ ಮಾವನು ರಾತ್ರಿ ಎಬ್ಬರ್ಸ್ತ ಕಣವ ಮುಂಡೆ ಮಗ. ಜಗ್ತಿ ಮೇಲೆ ಮನಗಿದವನು ಎದ್ದೇ ಇಲ್ಲ. ಒಳಗೆ ಬ ಮರೆ, ಒಳಗೆ ಬಂದ್ರು ಐದೆ ಜಗ್ತಿ ಮೇಲೆ ಮನ್ಗೇನೆ ಶೆಕೆ ಶೆಕೆ ಅನ್ಕೊಂಡು. ಅಯ್ಯೋ, ನನಗೆ ಭಯ ಹತ್ತಿರೋದು. ಬಾರೋ ಮರೆ ಮುಂಡೆ ಮಗನ ಒಳಕ್ಕೆ ಅಂದ್ರು ಬರಲಿಲ್ಲ. ಇವಾಗೆಲ್ಲೋ ಸಂಜೆ 5 ಗಂಟೆನಾಗ ಚಳಿಯಾಗಿರ್ಬೇಕು, ಅದಕ್ಕೆ ಎದ್ದು ಒಳಗೆ ಹೋಗೇನೆ. ಅಯ್ಯೋ, ನಿಮ್ಮ ಅವನು ಎಬ್ಬರ್ಸ್ತ ಕಣವ, ಅವನು ಎದ್ದೊಳ್ಳಿಲ್ಲ. ನೀನು ಎಬ್ಬರ್ಸನ ಅಂದ್ರೆ ಪಾಪ ಸುಸ್ತಾಗಿರ್ತಿ, ಮನಗಿರ್ತಿ ಅಂತ ಸುಮ್ಮನಾಗ್ಬಿಟ್ಟೆ. ಭಾರಿ ಭಯ ಆಯ್ತು ಕಣವ ರಾತ್ರಿ. ನನ್ನ ಮಗ ದಿಟ್ಟವಾಗ್ಲೂ ಕರ್ದಂಗಾಯ್ತು.
ಯವ್ವಾ.
ನೋಡ್ದಂತ ಈ ಕೇಳಿಸ್ಕಂಡೆ ಕೇಳಿಸ್ಕೊಂಡನವ, ಯವ್ವ ಯವ್ವ ಅಂತ ಹಿಂಗೆ ಕರಿತಾರ ಕಣವ ಮಧ್ಯರಾತ್ರಿಯಿಂದನವ ಆ ಬಾಳೆ ಗಿಡದಾಗೆ.
ಹ್ಞೂ ಕಣತೆ, ಯಾರು ಕರ್ದಂಗಾಯ್ತು ಯವ್ವ ಅಂತ. ಅದೇ ಅಲ್ಲಿ ಯಾರೋ ಕೂತಾರ ನೋಡತೆ ಬಾಳೆಗಿಡ್ದಾಗೆ.
ಅಯ್ಯೋ ಮುಂಡೆ ಮಗ, ಗಾಲ್ಗಿಲಾಗಿನ ಹೆಂಗೆ? ಅಲ್ಲ, ಮಾನಮಿ ಹಬ್ಬದಾಗೆ ಅವ್ರಿಗೆ ಏನು ನೆಟ್ಟು ಮಾಡ್ಲಿವ ನಾವು ಮಟ್ಲಿವ? ಯಾಕೆ ಬಂದಾನೆ ಮುಂಡೆ ಮಗ ನಮ್ಮನ್ನ ಜೀವತ್ತಿನಕ್ಕೆ? ಲೋಪ ನನ್ನ ಮಗನೇ, ಹೋಗೋ ಹೋಗೋ. ಯಾಕೆ ಬಂದಿದ್ದಿ? ಹಾ, ಏನು ಕಮ್ಮಿ ಮಾಡಿದೀವ ನಿಂಗೆ? ಮಾನಮಿ ಹಬ್ಬಕ್ಕೆಲ್ಲ ಒಡೆ ಒಬ್ಬಿಟ್ಟು ಮಾಡಿಕ್ತೀವಿ, ಇನ್ನೇನು ಬೇಕು ನಿಂಗೆ? ಹೋಗ್ಲಾ, ತಿಕ್ಕ ಮುಚ್ಕೊಂಡು. ನಾ ಇವಾಗ ನೆಮ್ಮದಿಗಿದ್ದೀವಿ. ಇವಾಗ ಯಾಕೆ ನಾ ದೆವ್ವಾಕಿ ಮುರ್ಕೊಳಕ್ ಬಂದಿದ್ಯಾ? ಹೋಗ್ಲಾ.
ಯವ್ವಾ.
ಅತ್ತೆ, ನಂಗೆ ಯಾಕೋ ಭಯ ಆಯ್ತೈತೆ ಕಣತೆ. ಅತ್ತೆ, ನೀವು ಹೇಳ್ದಂಗೆ ದೇವಾಗ ಬಂದ್ಬಿಟ್ಟವ್ರೆ ಕಣತೆ ಇವರು.
ಏನತ್ತೆ ಮಾಡೋದು ಇವಾಗ? ಯಾಕೋ ಭಾರಿ ಭಯ ಆಯ್ತೈತೆ.
ಥೂ ಲೋಪ ನಮ್ಮ ಮಗನೇ, ಬುಂಡೆ ಮಗನೇ, ಈಗ ಬಂದಿದ್ದೆ ಮುರ್ಕಳಕ್ ನಮ್ಮನೆ, ಈಗ ಬಂದಿದ್ದಲ್ಲ. ಅಲ್ಲ, ಇರ್ಬೇಕ ಟೈಮ್ನಾಗೆ ನಾನು ಸೊಸೆ ಜೊತೆ ಇರ್ಲಿಲ್ಲ. ಎರಡು ಮಕ್ಕಳನ್ನ ಬಿಟ್ಟು ಒಂಟಾಗ್ಬಿಟ್ಟೆ ಸಾಯಕ್ಕೆ. ಸತ್ತೋದಲ್ಲೋ ಎರಡು ಮಕ್ಳು ಮಿಸ್ ಸತ್ತೋದಲ್ಲೋ ನನ್ನ ಮಗಳು, ನನ್ನ ಸೊಸೆ. ಎಂತ ಚೆನ್ನಾಗಿ ಸಾಕಕ್ಕೆ ಮಕ್ಕಳನ್ನ ಏಟ್ ಕಷ್ಟ ಬಿದ್ಲು, ಆಗಿರ್ಲಿಲ್ಲ. ಈಗ ಬಂದಿದ್ದೆ ಮುರ್ಕಳಕ್ಕೆ ಮುಂಡೆ ಮಗನೇ. ಏನೋ ಕಮ್ಮಿ ಮಾಡಿದ್ದೀವಿ ನಿಂಗೆ. ಮಾನ್ ನಮಗೆ ಒಬ್ಬಕ್ಕೂ ಸರಿ ಹಾಕಲ್ಲ ಉಣ್ಣಕ್ಕೆ. ಈಗ ಯಾಕೆ ಬಂದಿದ್ದಿ? ನಡೀತಿ ಕಾಮಿಸ್ಕೊಂಡು. ಲೋಪ ನನ್ನ ಮಗನೇ, ಹೋಗೋ ಹೋಗೋ, ಇಲ್ಲ ಅಂತ ಏನಿಲ್ಲ. ಈಗ ತಗೋಬತ್ತೀನಿ ಬೇನ್ಸಪ್ಪ, ಹೋಯ್ತ್ಯಾ ಹೋಗಲ್ವಾ?
ಅತ್ತೆ, ಕೆಂಪಕ್ಕರ್ ಮನೆ ನಾನು ಕರ್ಕ ಬರ್ಲಿನತ್ತೆ ಯಾರನ್ನ?
ಬೇಡ ಕಣ್, ಸುಮ್ಮನೆ ತಾಯಿ. ನಾನು ಅಬ್ಳೆ ಸಾಕು ನನ್ನ ಮಗನ ನೋಡ್ತಕ್ಕೆ. ಸುಮ್ಮನೆ ತಾಯಿ, ಎದ್ರಕೊಬೇಡ, ನಾನು ಇಲ್ವೇ? ನೇ ಎದೋಗ್ಲಾ ಎದೋಗ್ಲ, ಬಾಳೆ ಬಿಡ್ತೀನಿ. ಹೋದ್ರೆ ಸರಿಗ. ನನಗೆ ಹೋಯ್ತೀನಿ, ಮಾರಮ್ಮ ದೇವಸ್ಥಾನ ತಗೋತೀನಿ. ನಿನ್ನ ಮೂರ್ಸ್ತೀನಿ ಮೂರ್ಸ್ತೀನಿ. ಲೋಪ ನನ್ನ ಮಗನೇ, ಯಾಕೆ ಬಂದಿದ್ದಿ? ಹೋಗ್ಲೇ, ಎದ್ದು ಹೋದ್ರೆ ಸರಿಗ, ಹೋದ್ರೆ ಸರಿಗ. ಥೂ ಥೂ. ತಾಯಿ ಹೋಗು, ಅಲ್ಲಿ ಪೂಜಾರಪ್ಪನವ್ರನ್ನ ಕರ್ಕೊಂಬೋಗು, ಆ ದೇವಸ್ಥಾನಕ್ಕೆ ಹೋಗಿ.
ಗಂಗಾ, ಹೋಗ್ಬೇಡ ಗಂಗಾ, ನಾನು ಭಾರಿ ಪೂಜಿಸ್ತಾನೆ ನಿನ್ನ, ಹೋಗ್ಬೇಡ ಕಣೆ.
ಅತ್ತೆ, ಏನು ಮಾಡೋದತ್ತೆ?
ಸುಮ್ಮನೆ ತಾಯಿ, ನೀನು ಎಜ್ಕೊಬೇಡ, ಸುಮ್ಮನೆ ಸುಮ್ಮನೆ ಎಜ್ಕೊಬೇಡ. ನಾನು ಓಡಿಸ್ತೀನಿ ಅವನ, ಓಡಿಸ್ತೀನಿ. ಅಲ್ಲ ಕಳೆ, ಈ ತೋರ್ಸು ತಕ ಬರ್ಲಿಲ್ಲ, ಈಗ ಯಾಕಲ ಬಂದಿದ್ದೆ ಮುರ್ಕಳಕ್ಕೆ? ಮುಂಡೆ ಮಗನೇ, ಹೋಗಿದ್ದು. ಅಲ್ಲೇ ಸತ್ತೋದ್ಮೇಲೆ ಎಂತ ಪ್ರೀತಿ ಮಾಡಿಯಲ್ಲ, ಎಂತ ಪ್ರೀತಿ ಮಾಡಿಯ ಸೊಸೆ ನೀನು. ಹೋದ್ರೆ ಸರಿಗ, ಹೋಗೆದ್ದು.
ಯವ್ವ.
ಓಲ ಓಲ, ಬಾಯ್ ಮುಚ್ಕೊಂಡು ಬಾಳೆ ಬಿಡ ಬಿಟ್ಟು ಹೋದ ಸರಿಗ. ನೋಡು, ಈ ಪೂಜಾರಪ್ಪನ ಕರ್ಕೊಬತ್ತೀನಿ, ಅವನೇ ಮಾತ ಮಾಡಿ ಮರ್ವಾದಿ ನಿಂಗೆ. ಎದ್ದು ಹೋಗು, ಅವ್ನು ಬರೋಕ್ಕಿಂತ ಮುಂಚೆಗೆ ಹೋಗ್ಲೇ, ಹೋಗ್, ಸರ್ಕ ಸರ್ಕ ಹೋಗು, ಹೋಗ್ಲೇ ಎದ್ದು. ಯಾಕೆ ಹಿಂಗೆ ಹೊಟ್ಟೋಸಿಯ?
ಯಾಕ್ರಿ, ಯಾಕೆ ಇವಾಗ ಬಂದು ನಮ್ಮ ಜೀವ ತಿಂತ ಇದ್ದೀರಾ? ಆವತ್ತಿಂದ ಎಲ್ಲದು ಇವಾಗ ಯಾಕೆ? ಹೋಗ್ರಿ ಸುಮ್ಮನೆ.
ಯವ್ವ, ನನ್ನ ಮಾತು ಕೇಳುವ ಯವ್ವ. ಗಂಗಾ, ನಾನು ಮರ್ತು ಬಿಟ್ಟಿದ್ದೀನಿ, ನೀನು ಯಾಕೆ ಹೋಗು ಅಂತಿದ್ದಿ ನನ್ನ?
ಲೋಪ ನಮ್ಮನೆ, ಕಿತ್ತ ನಮ್ಮನೆ, ಹೋಗ್ಲೇ, ಬಾಯ ಮುಚ್ಕೊಂಡು ಹೋದ ಸರಿಗ. ಹಾ, ಹಿಂಗೆ ಆಡ್ತಿದ್ರೆ ಹಳೆ ಬರು ತಗೋಬತ್ತೀನಿ. ಹೋಗ ಸುಮ್ಮನೆ. ಯಾಕ್ಲ ಹಿಂಗೆ ಹೊಟ್ಟುಸ್ತಿದ್ದಿ ಬಂದು ಇವಾಗ ಬೆಳಗಿನೇ? ಹೋಗ.
ಸುಮ್ಮನಿರತ್ತೆ, ಹೋಗ್ಲಿ. ಯಾಕೆ ಆ ಪಟ್ಟಿ ಬೈತಿದ್ದೀರಾ? ಸುಮ್ಮನಿರತ್ತೆ.
ಯವ್ವ, ಯವ್ವ.
ಅಕ್ಕ ಕಾಳಕ, ಯೋನದು ಹಂಗ್ ಬಡ್ಕತ್ತದಲ್ಲ ಬಾಳೆ ಬಿಡ್ತಗೆ. ಕೆಂಪಕ್ಕ ಬಂದಕ, ಬಾಕ ಬಾ, ನೋಡು ನಮ್ಮ ಹಣೆ ಬರವ. ನೋಡಕ ಹೆಂಗದನ ಮಣೆ ಬರವ. ಏನ್ ಕರ್ಮ ಮಾಡಿದೀವೋ ನಾವು.
ಕೆಂಪಕ್ಕಯ್ಯ.
ಯವ್ವ, ಆಗಳೆ ಇದೇನಕಯ್ಯ, ನಿನ್ ಮಗ ಕೊರಿಯ ಮಾತಾಡ್ದಂಗದೆ? ಅಲೆ, ಯಾಕೆ ನನ್ನ ಹೆಸರು ಕರಿತಾನಲೆ? ಆಗಲೇ ದಯ್ಯಾಗ ಬಂದ್ಬಿಟ್ಟಾನೆ. ಯವ್ವ, ಅಕ್ಕಯ್ಯ, ಏನ್ ಮಾಡ್ತೀವಾಗ? ಅಯ್ಯೋ ಗಂಗಾ, ಯೋನವ ಗತಿ ಇದು. ಇವಾಗ ಕೊರಿಯ ಕಯ್ಯ ಇದ್ದ ಯೋನ. ಯವ್ವ, ನಾನು ಮಾತಾಕೋಯ್ತೀನಿ. ನೇ ಕೆಂಪಕ್ಕ, ಇರ್ನೆ, ದಯವಡ್ಸಿ ಅಂತ ಇರ್ನೆ, ಕೈ ಮುಗಿತೀನಿ, ಹೋಗ್ಬೇಡ, ಇರ್ನೆ.
ಕೆಂಪಕ್ಕ, ಕೆಂಪಕ್ಕ.
ಯವಾಗಲೇ ನಂಗೆ ಇದು ಯಾವ ಗ್ರಾಚಾರ? ಅಕ್ಕ ಬಿಡಕ ಕಯ್ಯ ನೀನು ಕಳ್ಕವ್ ಬುಡ್ಕಯ್ಯ. ಅಲ್ಲೇ ಏನಿದ್ದ ಇದತ್ರ ಸಿಗಾಕೊಂಡೆ ನಾನು? ನನ್ನ ಹೆಸ್ರು ಕರ್ತ ನಿನ್ ಮಗ. ಲೇ ಅಲೆ ಬರ ತಕೊಂಡ್ ಹೊಡಿತೀನಿ ನನ್ನ ಹೆಸರು ಕರೆದ್ರೆ. ಯಾವಂದ ನೀನು? ಏನ್ ಕೊಟ್ಬಿಟ್ಟು ಸಾಕಾಗಿದ್ದಿ ನಂಗೆ? ಹೋಗ್ಲೆ ಹೋಗ್ಲೆ ಹೋಗ್ಲೆ, ಸ್ವರ್ಗ ಸರ್ಕೋ. ಯಾಕೆ ಬಂದಿದ್ದಿ ಇಲ್ಲಿಗೆ ನೀನು? ಯಾರು ಬೇಕು ನಿಂಗೆ?
ಕೆಂಪಕ್ಕ, ನೀನ ಏಳಸಿ ನಮ್ಮ ಅವ್ವಂಗೆ ಈ ಮನೆಗೆ ಇರ್ತೀನಿ ಅಂತ.
ಅಯ್ಯೋ ನಿನ್ನ ಮಕ್ ಮುಣ್ಣಾಗ ನನ್ನ ಹೆಸರು ಕರೆದೆ ಏನಿಲ್ಲ ಇವಾಗ. ಹಾ ಪೂಜಾರಪ್ಪ ಕರ್ಕೊಬತ್ತೀನಿ. ನೇ ಹೋಗ್ಲ ಸ್ವರ್ಗ ಸರ್ಕೋ. ಹೋದ್ರೆ ಸರಿಗ. ಏನ ಬಂದ ನಿನ್ ಕೇಳ್ಗಲ? ಯಾಕ್ಲ 20 ವರ್ಷ ಆದ್ಮೇಲೆ ಹುಡ್ಕೊಂಡ್ ಬಂದಿದ್ಯಾ ಪಾಪ ಈ ಮನೆಯವ್ರನ್ನ? ಏನ ಬಂದ ನಿಂಗೆ ಗೊತ್ತು? ಹಾ ಎಲ್ಲ ಬಾಳಿ ಬದುಕಿ ಎಲ್ಲ ಆದ್ಮ್ಯಾಗ ಬಂದಿದ್ದೆಲ್ಲ, ಏನ್ ಬಂದಿಲ್ಲ ರಾಗ ನಿಂಗೆ? ಹೋಗ್ಲ ಸ್ವರ್ಗ ಸರ್ಕೋ. ಯಾರು ಬೇಕು ಅಂತ ಬಂದಿದ್ದೀಗ? ಏನ್ ಬೇಕು ನಿಂಗೆ? ಹಾ ಯಾಕೆ ಮಾನಮಿ ಹಬ್ಬಕ್ಕೂ ಸರಿ ಅವ್ರು ಊಟ ಹಾಕಲ್ವ ನಿಂಗೆ? ಎಲ್ಲ ಮಾಡ್ತಾರಲ್ಲ, ಯಾಕೋ ಬಂದಿದ್ದಿ? ಹೋಗೋ.
ಯವ್ವಾ.
ಕೆಂಪಕಾಯಿ ಏನಾರ ಮಾಡ್ನೆ? ಯಾಕೆ ನಮ್ಮ ಹಿಂದಿಂದ ಹಿಂದಿಂದ ಬಿದ್ದವನೆ? ರಾತ್ರಿ ಎಲ್ಲ ಹಿಂಗೆ ಕರ್ದವ್ನೆ. ನಾನೆಲ್ಲೋ ಕನ್ಸು ಅನ್ಕೊಂಡು ನಾನು ಸುಮ್ಮನೆ ಹಾಕಿದ್ದೀನಿ. ನೋಡಿದ್ರೆ ದಿಟ್ಟವಾಗೂ ಬಂದು ಬಾಳೆಗಿಡ ಸೇರ್ಕೊಂಡವನಲ್ಲೇ. ಆ ಕೂರ್ಲು ನೋಡೆ ಹಂಗೆ ಅದ್ರ ಕೈತದಂಗೆ ನೋಡಕೈತಿಲ್ಲ ಕಣೆ. ಹೋಗ್ನೆ ಸ್ವಾಮೀಜಿ ಕರ್ಕೊಂಬ ಕೆಂಪಕ್ಕ.
ಗಂಗಾ, ಗಂಗಾ, ನೀ ನನ್ನ ಮರ್ತ್ಬಿಟ್ಟ. ನನ್ ಪ್ರೀತಿ ಮಾಡಕ್ಕಿಲ್ವ ನೀನು? ನನ್ನ ಮಗ ಸೀತಾ ಚೆನ್ನಕೋನ, ನನ್ನ ಮಗಳು ಗೌರಿ ಚೆನ್ನಕೋಳ.
ಅವ್ನು ಯಾವನು ಹಳೆ ಬಾರ್ಲು ತಕತೀನಿಗೆ, ಮುಚ್ಕೊಂಡು ಹೋದ್ರೆ ಸರಿಗ. ಲೇ ಎಲ್ಲರೂ ಚೆನ್ನಾಗವ್ರೆ, ಎದ್ ನಡಿ ಸ್ವರ್ಗಕ್ಕೆ. ಹೋದೆ ಹೋಯ್ತೆ ಇವಾಗ ಪೂಜಾರಪ್ಪ ಕರ್ಕ ಬರ್ಲೆ. ಹೋಗ್ಲೆ, ಬಾಯ ಮುಚ್ಕೊಂಡು ಬಾಳ ಗಿಡ ಬಿಟ್ಟು ಹೋದ್ರೆ ಸರಿಗ. ಹೋಗ್ಲೆ ಮ್ಯಾಕೆ.
ಯಾಕ್ರಿ ಯಾಕ್ರಿ ಹಿಂಗ್ ಕಾಟ ಕೊಡ್ತಾ ಇದ್ದೀರಾ? ಅವತ್ತಿಂದ ಬರ್ಲಿಲ್ಲ, ಇವಾಗ ಬಂದಿದ್ದೀರಾ. ಹೋಗ್ರಿ ಸುಮ್ನೆ. ಯಾಕ್ರಿ ಹೊಟ್ಟೆ ಉರ್ಸ್ತಾ ಇದ್ದೀರಾ? ಆ ಎಳೆ ಮಗವ ಕಂಕ್ಲಾಗ್ ಬಿಟ್ಬಿಟ್ಟು ದೇವ್ರ ಪಾದ ಸೇರ್ಕೊಂಬಿಟ್ಟು ಇವಾಗ ಬಂದಿದ್ದೀರಲ್ಲ ನೀವು. ನಿಮ್ಗೆ ನ್ಯಾಯ ಅನ್ಸ್ತದ ಇದು? ಈಗೇನ್ ಕಮ್ಮಿಯಾಗಿ ಬಂದಿದ್ದೀರಾ ನೀವು?
ಅಲ್ಲ ಕಣೆ ಗಂಗಾ, ಏನ್ ಯಾಕೆ ಇಷ್ಟು ದಪ್ಪ ಆಗ್ಬಿಟ್ಟಿದಿ ನನ್ನಂಗೆ ನೀನುವ? ಏನಾಯ್ತೆ, ಹುಷಾರಿಲ್ವಾ?
ಅಯ್ಯೋ ಬರುವ ಏಳೆ ಮ್ಯಾಕ್ಲೆ ಅವ್ನು ಯಾವನು ಕಿತ್ತೋ ನನ್ನ ಮಗನೇ. ಹೋಗ್ಲೇ ಎದ್ದು, ನಿಂಗೇನು ಮಾನ ಮರವದಿಲ್ವೇ? ಒಂದ್ಸರಿ ಒಳ್ಳೆ ಅರ್ಥ ಆಗ್ತಿಲ್ವ ನಿಂಗೆ? ಹೋಗ್ಲೇ ಎದ್ದು ಹೋಗುಂದ ಸರಿಗ. ಇವಾಗ ಬಾಳೆ ಗಿಡ ಬಿಟ್ಟು ಹೋದ್ರೆ ಸರಿಗ. ಈ ಸುಮ್ಮನೆ ಇರಕ್ಕಿಲ್ಲ ನೋಡಿ ಇವಾಗ. ಹಾ ಎದ್ದೋಗ್ಲೇ.
ಅಲ್ಲ, ಈಸು ವರ್ಷ ಆದ್ಮೇಲೆ ಬಂದಿದ್ದೀನಿ, ಯಾಕೆ ಹಿಂಗೆ ಆಡ್ತಿದ್ರಿ ಎಲ್ಲರೂ? ಯಾಕೆ ಗಂಗಾ, ನಾನು ನಂಬಕ್ಕಿಲ್ವ ನೀನು?
ಯಾಕೆ ಲೈಕ್ ಬಂದಿದ್ದಿ? ಏನು ಉಣ್ಬೇಕು ಅಂತ ಬಂದಿದ್ದಿಲ್ಲಿ? ಹಾ ಯಾರು ಬೇಕು ಅಂತ ಬಂದಿದ್ದಿ ನೀನು? ಹೋಗ್ಲೇ, ಯಾಕೆ ಬಂದಿದ್ದಿ ಅಂತ? ಹೋಗು ಹೋಗು. ನಿಮ್ಮ ಅವ್ಗೂ ನೀನ್ ಬೇಡ, ನಿನ್ ಗಾಡಿ ಎಂಟ್ರಿಗೂ ನೀನ್ ಬೇಡ. ಇವಾಗ ಸುಮ್ಮನೆ ಹೋಗಿ ಸ್ವರ್ಗ ಸೇರ್ಕೋ. ಮುಂದಿನ ಜನ್ಮ ಅಂತ ಇದ್ರೆ ಬರಿ ಅಂತೆ. ಹೋಗಿ ಎದ್ದೀಗ.
ಹೇಯ್ ಕೆಂಪಕಾವು, ಏನ್ ನೀನು? ನಾನು ನೋಡ್ತಾನೆ ಇದೀನಿ ಆಗಿಂದ್ರೆ ಬಾಯಿಗೆ ಬಂದಂಗೆ ಆಡ್ತಿಲ್ಲ ನೀನು. ಏನ್ ಬೇಕು ನಿಂಗೆ? ನಮ್ಮ ಮನೆಗೆ ನಾನು ಬಂದಿದ್ದೀನಿ, ನಿಮ್ಮ ಮನೆಗೆ ಬಂದಿದ್ದೀನ?
ಯವ್ವ, ನನಗೆ ಬೈತಾನೆ. ಆಕೆ ಹೋಯ್ತೀನಿ ನನ್ನ ಮತಕ್ಕೆ. ನಾನು ಇವನು ಈಟ ತಕ ಸಾಹಸ ಮಾಡಿ ಧೈರ್ಯ ಮಾಡಿ ಬೈದೆ. ಈಗ ನನ್ನ ಕೈಲಿ ಆಗಲ್ಲ ಕಣವ, ನೀವೇ ನೋಡ್ಕೊಳ್ಳಿ ನಿನ್ನ ಮಗುನ. ಯವ್ವ, ಹೋಯ್ತೀನಿ ನಾನು. ಆಮೇಲೆ ನನ್ನ ನನ್ನ ಮ್ಯಾಗ ಬಂದು ವಾಕರ್ಸ್ಕೊಂಡ್ರೆ ಯವ್ ಮಾಡಿ ನಾನು ಹೋಯ್ತೀನಿ ಬುಡ್ನ್ಯಾಕ. ಯಾವ ಚಂಪಕ್ಕ, ಹೋಗ್ಬೇಡ ಕಣ್ಣೆ, ನಿನ್ ಕಾಲು ಮುಗಿತೀನಿ. ನನಗೆ ಜೀವನ ನಡುಗ್ದಂಗೆ ಆಗ್ತದೆ. ಹೋಗ್ಬೇಡ ಕಣ್ಣೆ, ಸುಮ್ಮನೆ ಒಂದು 5 ನಿಮಿಷ. ಯವ್ವ, ನನ್ನ ಕಾಲು ಕೈಯೆಲ್ಲ ನನಗೆ ನಡುಗ್ತಾವೆ. ಬುಡ್ನ್ಯಾಕಯ್ಯ, ಬಿಡು ಬಿಡು. ಏನೋ ಪೂಜಾರಪ್ಪನ ಕರ್ಕೊಂಬಂದು ಓಡ್ಸುದ ಯವ್ವ. ಅದ್ಬಿಟ್ಟು ನಾನೇನು ದಯ ಓಡ್ಸೋಳೆ? ಬುಡ್ನ್ಯಾಕಯ್ಯ, ನಾನು ಈಟ ತಕ ಧೈರ್ಯ ಮಾಡಿ ಸಾಹಸ ಮಾಡಿ ಮಾತಾಡಿದ್ದೀನಿ. ಇನ್ಮೇಲೆ ನಂಗೆ ಆಗಲ್ಲ ಕಣವ, ನೀವು ಓಡಿಸ್ಕೊಳ್ಳಿ.
ಬಕ, ತಪ್ಪಾಯ್ತು ಬಾ ಕೆಂಪಕ್ಕ, ಇನ್ನೊಂದ್ಕಿತ ಬಾ, ಇಲ್ಲ ಬಾ.
ಯಾವಾಗ್ಲ ದೈ ಮುದವಿ ಅಂತ ಅಳ್ತೀನಿ ಬಿಡ. ಯವ್ವ, ನಂಗೆ ಯಾವ ಗ್ರಾಚಾರ ಯಾವ ಮಗ್ಲಕ್ಕೆ ಇವ್ರು ಮಾತಾಕ್ ಬಂದೆ ಇವತ್ತು. ಅಯ್ಯೋ ಹೋಗವ, ಜೀವೆಲ್ಲ ತಣ್ಣಗಾದಂಗಾತದೆ. ಬೆಳಗ್ಗೆನೆ ದಯ್ಯ ನೋಡ್ಬಿಟ್ಟು. ಥೋ ಥೋ ಥೋ.
ಕೆಂಪಕ್ಕ, ಬಾರಕ್ಕ.
ಹಳೆ ಬಾರ್ಲ ತಕತನಿಗೆ ದೈ ಮುದವಿ, ನನ್ನ ಹೆಸರು ಕರೆದ್ರೆ. ಹಾ, ಯಾಕೆ ನನ್ನ ಹೆಸರು ಕರೆದ್ರೆ? ನಿಂಗೆ ಕೊಟ್ಬಿಟ್ಟಿದ್ದೆ ನಂಗೆ. ಹೋಗ್ಲೇ, ನೀನು ಕೊಟ್ಬಿಟ್ಟು ನಂಗೆ. ನನ್ನ ಹೆಸರು ಕರಿತಾನೆ ಯಾಕೋ ಕಣೆ. ಹಾ, ಹೋಗ್ಲೇ, ಸ್ವರ್ಗ ಸೇರ್ಕೊ ಬಂದ ಯಾಕೋ ಕಣೆ.
ಯಾಕ್ರಿ ಯಾಕ್ರಿ ಹಿಂಗೆ ಜೀವ ತಿಂತಿದ್ದೀರ? ಹೋಗ್ರಿ.
ಈ ವರ್ಷ ಆದ್ಮೇಲೆ ಬಂದಿದ್ದೀನಿ, ಹೋಗು ಅಂತೆಲ್ಲ ಗಂಗಾ, ಯಾಕೆ?
ಆಮೇಲೆ ಅತ್ತೆ, ಅತ್ತೆ, ಎದ್ದು ಬತ್ತವ್ರೆ ಕಣತೆ. ಅತ್ತೆ, ಎದ್ದು ಬತ್ತವ್ರೆ ನೋಡತ್ತೆ. ನಂಗೆ ಕಣ್ಣಿಂದ ನೋಡಕ್ಕಾಯ್ತಿಲ್ಲ. ಯಾಕತ್ತೆ ಹಿಂಗಾಯ್ಬಿಟ್ಟು ಇವರು? ಇವ ಅತ್ತೆ ನೋಡತ್ತೆ, ಅಲ್ಲಿ ಭಯ ಆಯ್ತತೆ, ಬಾರತೆ, ಒಳಿಕೊಂಡೋಗೋಣ.
ಏಯ್, ಬರ್ಬೇಡ ಬರ್ಬೇಡ ಕಳೆ. ನೋಡು, ಒಳಗೆ ಬರ್ಬೇಡ. ನಾವು ಆಂಜನೇಯ ಪೊಟಕಿನಿದೀವಿ. ಈಗ ಒಂದ್ಲ ಆಂಜನೇಯ ಕದೆ ತಗೊಂಡು ಹೊಡಿತಾನೆ. ಬರ್ಬೇಡ ಹೇಳ್ತಿದ್ದೀನಿ ನೋಡು. ಮಗ ಮಗ, ನಡಿ ಒಳಗೆ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.